ಮದರ್ ಇಂಡಿಯಾ ಹೆಂಗಿದೆ? ಚೆನ್ನಾಗಾಯ್ತಾ? Many more happy returns of the day to you.
ಏನೇ ಹೇಳಿದ್ರು ನಾನು ಇಸ್ಕೊಳಲ್ಲ.
ಹಬ್ಬಕ್ಕೆ ಕಣಕ್ಕ, ಬಳೆ ತಗೋ.
ಇಲ್ಲ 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 ಇಲ್ಲ, ಅಪ್ಪು ನನಗೆ ಬಳೆಗೆ 100 ರೂಪಾಯಿ ಸಾಕು.
ಹೋಮ್ ಟೂರ್ ಕೊಡ್ತೀನಿ ನೋಡಿ. ಇದು ಒಂದು ರೂಮು, ಇದು hall. Welcome back.
Welcome back
to
to
Hi guys, welcome to my channel Madan Gowda YouTube channel. Guys, ಸೂರತ್ತದೊಂದೆಲ್ಲ ಒಂದು ರೌಂಡ್ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಈಗ ಮೈಸೂರಿಗೆ ಬಂದಿದ್ದೀವಿ. ನಮ್ಮಮ್ಮ ಬಂದಾಗಲೇ 3-4 ದಿನ ಆಯಿತು. ನಮ್ಮ ಅರ್ಪಿತಕ್ಕವ್ರ ಮನೆಯಲ್ಲಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ಕೊಂಡಂಗೆ ಒಂದು ಸ್ವಲ್ಪ ಅವ್ರನ್ನ ಬೆಂಗಳೂರಿಗೆ ಕೂಡ ಕರ್ಕೋಬೇಕು. ಆ್ಯಂಡ್ ಇವತ್ತು ಮುತ್ತಣ್ಣಂದು ಬರ್ತಡೇ ಇದೆ. ಮುತ್ತಣ್ಣಗೊಂದು ಹಂಗೆ ಸಿಂಪಲಾಗಿ ಒಂದು ಕೇಕ್ ಕಟಿಂಗ್ ಮಾಡಿಸಿ ಹೊರಡುವ ಅಂತ ಬಂದಿದ್ದೀನಿ. ಫ್ರೆಶ್ ಅಪ್ ಆಗಿ ನೈಟ್ ಬಂದಿದ್ದೆ, ಲೇಟ್ ಆಯಿತು, 2 ಗಂಟೆಗೆ ಬಂದು. ಸೊ ಈಗ ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲ ಇಲ್ಲೇ ಇದ್ದಾರಂತೆ. ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಮಧು ಮನೆಗೆ ಕರ್ಕೊಂಡೋಗಿ ಮುತ್ತಣ್ಣಗೆ ಒಂದು ಕೇಕ್ ಕಟ್ ಮಾಡಿಸಿ ಬೇಜಾನ್ ಕೆಲಸಗಳಾಯ್ತು ಇವತ್ತು. ಬನ್ನಿ ನೋಡೋಣ, ಹೊರಡುವ. ಗೈಸ್ ನೋಡಿ, ಹಿಂಗೆ ಆಂಟೀಸ್ದೆಲ್ಲ ಇಲ್ಲಿ ಡಾಟಾ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಎಂತ ನಮ್ಮ ಸಮಾಚಾರ?
ಹೇಳ್ಬೇಕು ಎಲ್ಲ.
ರೆಡಿ ಆದ್ರಾ?
ನೀವರ ಇದಕ್ಕೆಲ್ಲ ಹೋಗಿದ್ ಬಂದ್ರಿ.
ನಾವು ಗುಜರಾತ್ಗೆ ಹೋಗಿದ್ದು, ನೀವು ನಂಜನಗೂಡ್ಗೆ ಹೋಗಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲ ತಗೊಂಡ್ಬಂದಿದ್ದೀರಪ್ಪ. ನಮ್ಮ ಅಕ್ಕ ಹೋಗಲ್ಲ ಅಂದ್ರು, ಆದ್ರೂ ಹೋಗವ್ರೆ.
ಹೌದು, ನಂಜನಗೂಡು ಅಂಡ್ ಚಾಮುಂಡೇಶ್ವರಿ ಬೋತ್.
ಎರಡು ಕಡೆ ಹೋಗಿದ್ರಾ? ನಾಷ್ಟ ಏನ್ ಮಾಡಿದ್ರಿ?
ಪೊಂಗಲ್, ಚಟ್ನಿ ಪೊಂಗಲ್.
ಚಟ್ನಿ ಪೊಂಗಲ್.
ನೀವೇನ್ ತಿಂದ್ರಿ?
ನಾ ಇನ್ನೂ ತಿಂದಿಲ್ಲ, ಇಲ್ಲೇ ತಿನ್ನೋಣ ಅಂತ ಬಂದೆ.
ಮುಗೀತಾ?
ಎಲ್ಲ ಎಲ್ಲ ಮುಗೀತು.
ಎಲ್ಲ ಕೆಲ್ಸ? ನಂಗೆ ಏನೇನ್ ತಂದ್ರಿ?
ತಂದವ್ರೆ, ಕೊಡ್ತಾರೆ ಆಮೇಲೆ, ಇನ್ನು ಓಪನ್ ಮಾಡಿಲ್ಲ. ಏನವ ಸಮಾಚಾರ? ಏನ್ ರೆಡಿಯಾಗಾಗ್ಲೇ ಮದುಮಗಳು ಕೂತಂಗ್ ಕೂತಿದ್ದೆ? ಹಾ?
ಹೋಗ್ಬೇಕಲ್ವೇ?
ಹೆಂಗಪ್ಪ ಹಂಗ ಹಾಕ್ಸಿದ್ರೆ ಇನ್ನೊಂದು ಮದುವೆ ಮಾಡ್ಬೋದು ಇವಳಿಗೆ. ಹಾ, ಹಾಯ್ ಮಾಡು.
ಮುಂದೊಂದು ಫೋಟೋ ಚೆನ್ನಾಗಿರೋ ತೆಗ್ದು ಇಟ್ಕೋ ಮದನ, ಬೇಕಾಯ್ತದೆ.
ಏಕೆ?
ಸುಮ್ನೆ ಇರ್ಲಿ.
ಏ, ಈ ಅವೇ ಬೆಜ್ಜಾನವೇ ನಮ್ಮ ತಿಮ್ಮಮ್ಮನ ಫೋಟೋ.
ಇದು ದುಡ್ಡು ಬಾ ಮಾಡಿಸ್ದಾಗ ಇವಳು ಹೊಡ್ಸಾವಳಿ ತಗಲ್ದ ಸುಶೀಲಾ.
Welcome back.
ವಯಸ್ಸಲ್ಲಿ.
ಈಗ ಆಯ್ತು, welcome back ಹೇಳ್ಬೇಕು.
ಚೆನ್ನಾಗದ.
Welcome back, welcome back.
Welcome back
to Madan Gowda YouTube channel.
to Madan Gowda YouTube Channel.
Guys ನೋಡಿ ಗೈಸ್, ಆರ್ಟಿಸ್ಟು ಅಲ್ಲವ್ರೆ, ಆರ್ಟ್ ಮಾಡಿರೋರು ಇಲ್ಲವ್ರೆ. ಸ್ವಲ್ಪ ಕಲರ್ ಜಾಸ್ತಿ ಆಗ್ಬಿಟ್ಟೈತೆ. ನಮ್ಮ ಅಕ್ಕ ನೈಲ್ ಪಾಲಿಶ್ ರಿಮೂವರಲ್ಲಿ ಕಲರ್ ತೆಗಿತಾವ್ರೆ.
ಹಿಡ್ಕೊಂಬಿಟ್ಟದೆ.
ಹಾ.
ಹಿಡ್ಕೊಂಬಿಟ್ಟದೆ.
ಸ್ವಲ್ಪ ನೀರು ಬೇರೆ ಕಡಿಮೆ ಬಂದಂತೆ ನಮ್ಮ ಅಮ್ಮಂಗೆ, ಅದಕ್ಕೆ ಹೆಂಗೆ ಕಾಣಿಸ್ತವ್ರೆ ನೋಡಿ.
ನನ್ನ ತೊಟ್ಟ ತೊಟ್ಟಿತ್ತದೆ.
ಹಾಂ.
ಅದಕ್ಕೆ ಒಂದು ಗಂಟೆ ಕುತ್ಕೊಂಡು.
ಮುತ್ತಣ್ಣನ ಬರ್ತಡೆಗೆ ಇದು ತಗೊಳ್ಳ, ಇದು ತಗೊಳ್ಳ ಅಂತ ಯೋಚನೆ ಮಾಡ್ತಾ ಇದೀನಿ. ಅವ್ರಿಗೊಂದು ಸ್ವಲ್ಪ ಪೈನಾಪಲ್ ಇಷ್ಟ, ಅದಕ್ಕೆ ಪೈನಾಪಲ್ ತೊಗೊತಾ ಇದೀನಿ. ನಮ್ಮ ದೊಡ್ಡಮ್ಮ ನೋಡಿ, ನಮ್ಮ ತಂಗಿ ಮನೆಗೆ ಬಂದು ಪಪ್ಪಾಯ ತಗೋಯ್ತವ್ರು. ಯಾರು ದೊಡ್ಡಮ್ಮ? ಎಲ್ಲರಿಗೂ ಕೊಡೋಕ್ಕೆ ಗುಂಡ.
ಗುಂಡಂಗೆ ಎದುರುತ್ತವ್ರೆ. ಏನ್ ಮಾಡಲ್ಲ ಕಣಕ್ಕ. ಎಸ್, ಮಧು ಅಡುಗೆ ಮಾಡ್ತಾ ಇದ್ದಾಳೆ. ಏ ಗುಂಡ, ಬಾರಪ್ಪ ಈ ಕಡೆ ಬಾ.
ಹೋಗು ಹೋಗು ನೀನು. ಹಾ, ಅಷ್ಟೇ ನೋಡ್ಬಿಡ ಅವ್ನ.
ಏನ್ ಮಾಡ್ತಾ ಇದೀಯ ಮಧು ಅಡುಗೆ?
ಚಿಚಿ ಸಾಂಬಾರ್.
ಚಿಕನ್ ಮಾಡ್ತಾ ಇದ್ದಾಳೆ, ರೈಸ್ ಕೂಗಿಸ್ತಾ ಇದ್ದಾಳೆ.
ಮುದ್ದೆ ಒಂದ್ ಮಾಡ್ಬೇಕೀಗ.
ಮುದ್ದೆ ಒಂದು ಮಾಡಿ ಊಟಕ್ಕೆ ಬಡಿಸಿದ್ರೆ ನಮ್ಮ ಅಕ್ಕಂಗೊಂದು ಕೆಲಸ ಮುಕ್ತು. ಏನಕ್ಕ ಕೆಲಸ? ಎವ್ರಿ ಡೇ ನಮ್ಮ ಬಾವಂಗೆ ಊಟ ತಗೋಬೇಕಾಗಿತ್ತು. ಅದು ಈಗ ಬಂಕ್ ಹಾಕಿ ಇಲ್ಲಿಂದ ಡೈರೆಕ್ಟ್ ಪಾರ್ಸಲ್ ಹೋಗುತ್ತೆ.
ಇವತ್ತು ಬಂಕ್.
ಇವ್ರದ್ದು ಫಸ್ಟ್ ಜನ್ರೇಷನ್ನು ಕುಕ್ಕಿಂಗ್ಗಳಲ್ಲಿ, ಇವ್ರದ್ದು ಸೆಕೆಂಡ್ ಜನ್ರೇಷನ್ನು, ಇವರಿಬ್ರು ಥರ್ಡ್ ಜನ್ರೇಷನ್ನು. ನಮ್ಮ ಬಾವಂಗೆ ಟಿಫನ್ ಕೆರೆಯಲ್ಲಿ ಎಲ್ಲ
ಮೆಣಸಿನ್ಕಾಯಿ.
ಪಾರ್ಸಲ್ ಪಾರ್ಸಲ್ ಹೋಗ್ತಾ ಇದೆ. ಹೆಂಗ ಏನು ಅನಿಸ್ತದವ ನಿನಗೆ, ಈ ಥರ ಒಂದು ಸಾಧನೆ ಮಾಡಿದ್ಯಲ್ಲ?
ನಮ್ ತಿಮ್ಮವ್ವ ಅಲ್ಲ. ಎಷ್ಟ್ ಜನ ಅಡಿಗೆ ಮಾಡ್ತೀವಿ ತಿಮ್ಮವ್ವ?
ಗೈಸ್, ನಮ್ಮ ತಾತ ಕಾಂಟ್ರಾಕ್ಟರ್ ಆಗಿದ್ರು, ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ರು. ನಮ್ಮ ಅಜ್ಜಿ ಏನಿಲ್ಲ ಅಂದ್ರೆ ಎಷ್ಟು ಜನಕ್ಕೆ ಮಾಡುವವ?
ಒಂದು 20 ಜನ ಆಗೋರು.
ಮನೆ ತುಂಬಾ ಜನ. ಪಟೇಲ್ ಚೇರ್ಮನ್ರು ಹೆಂಡತಿ ಇವರು, ವೈಫು, ಮಕ್ಕಳವರು, ಇವ್ರ ಮೊಮ್ಮಕ್ಳುಗಳು, ನಾನು ಗಂಡು ಮೊಮ್ಮಗ ಇವ್ರಿಗೆ. ನೋಡಿ ನೋಡಿ, ಸಮದೋಗೋರಿ ಅಡುಗೆ ಮಾಡಿ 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 ಮಾಡಿ. ಗೈಸ್, ನಮ್ಮ ದೊಡ್ಡಮ್ಮ ಮುದ್ದೆ ಮಾಡಿದ್ರು, ಮಧು ಚಿಕನ್ನು ರೈಸು ಮಾಡಿದಾಳೆ. ಏನಮ್ಮ?
ತಿನ್ಬಿಟ್ಟು ಹೇಳಮ್ಮ ಹೆಂಗೈತೆ ನಾನು ಮಾಡಿರೋ ಸಾರು. ನಮ್ಮ ಅಕ್ಕ ಹೇಳ್ತಿದ್ರು ನಮ್ಮ ಅಮ್ಮನ ತರ ಟೇಸ್ಟ್ ಮಾಡಿದೀನಂತೆ ಸ್ವಲ್ಪ.
ಗೈಸ್, ನಮ್ಮ ಅಮ್ಮನ ಒಂದೇ ಟೆನ್ಷನ್, ಮಧು ಮದುವೆ ಆಗಕ್ಕಿಂತ ಮುಂಚೆ ಅಡುಗೆ ಕಲಿ ಮಧು, ಅಡುಗೆ ಕಲಿ ಮಧು ಅಂತ. ಈಗ ಮಾಡಿ ಬಡಿಸ್ತಾವಳೆ, ತಿನ್ಬಿಟ್ಟು ಹೇಳಮ್ಮ ಹೆಂಗೈತೆ ಅಂತ.
ಹಾಕ್ಬಿಡಪ್ಪ ಅವ್ರಿಗೆ.
ಅಮ್ಮಂಗ ಕೊಡು ಫಸ್ಟು.
ಹಾಕೊಡ್ತಾ ಇದೀನಿ. ನಮ್ಮ ದೊಡ್ಡಮ್ಮಂಗೆ ಈಲಿ ಗುಂಡ್ಕೈ ಹುಡ್ಕೋದೇ ದೊಡ್ಡ ಕೆಲಸ. ನಮ್ಮ ಅಮ್ಮಂಗ್ ಮೂಳೆ ಅಂತ ಹಾಕ್ಬೇಕು.
ಮೂಳೆ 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 ಕಂಡ ಬೇಡ, ಮೂಳೆ ಎಲ್ಲ ನಿರ್ಗಡ್ತಾ ಅದ ಹಂಗೆ.
ನಮ್ಮವ್ವ ಚಿಕನ್ ತಿನ್ನಲ್ಲ, ಮಟನ್ ಮಟನ್ ಪ್ರಿಯೆ.
ಮಟನ್ ಪ್ರಿಯೆ. ಮದರ್ ಇಂಡಿಯಾ ಹೆಂಗಿದೆ? ಚೆನ್ನಾಗಾಯ್ತಾ? ನಿಂತರನೇ ಮಾಡವಳ?
ನಾವು ಮಧು ಮನೆಗೆ ಎರಡು ಸರಿ ಊಟ
ಎಷ್ಟು ಮಾಡಿದ್ರು ಸಾಕು, ಆಮೇಲೆ ಆಮೇಲೆ ಕಲ್ತ್ಕೋತಾಳೆ.
ನಾವು ಅಮ್ಮ ಮನೆಗೆ ಹೋಗಕ್ಕಾಗ್ಲಿಲ್ಲ. ಮಧು ಮನೆಗೆ ಎರಡು ಸಲ ಬಂದು, ಮೂರು ಸಲ.
ಇಲ್ಲೇ ಅಕ್ಕಪಕ್ಕ ಇದ್ದಾರೆ ಗೈಸ್. ನಮ್ಮ ದೊಡ್ಡ ಅಕ್ಕ, ನನ್ನ ತಂಗಿ ಇಬ್ರು ಅಕ್ಕಪಕ್ಕ, ಎರಡೆರಡೇ ಕಿಲೋಮೀಟ್ರಲ್ಲಿ ಇರೋದು. ಸೊ 2 ಕಿಲೋಮೀಟರ್ನು ಇಲ್ವಾ?
ಕಿಲೋಮೀಟರ್ ಇಲ್ಲ. ಒಂದೂವರೆ ಡಿಸ್ಟೆನ್ಸ್.
1 ಕಿಲೋಮೀಟರ್ ದೂರದಲ್ಲಿದ್ದಾರೆ. ಹಂಗೆ ನೋಡಿ, ಡಿಫ್ರೆಂಟಾಗಿ ಹಣ್ಣು ಹಂಪ್ಲು ಬದಲು ಸೀಪೆಕಾಯಿ.
ಅದು ಎಣ್ಣೆ ಅಲ್ವಾ?
ಮರದಲ್ಲಿ ಬೆಳೆದಿರೋ ಸೀಪೆಕಾಯಿ. ಬಾವರೇನೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮುತ್ತಣ್ಣಂದು ಬರ್ತಡೇ ಗೈಸ್. ಹಾಂ, ಚಾಕು ನನ್ನ ಕೈಯಲ್ಲಿದೆ. And give your hand.
Thank you. ಹಾಕ್ತೀನಿ ಈಗ.
Many more happy returns of the day, bro. ಎಷ್ಟು ವರ್ಷ ಆಯಿತು ಬ್ರೋ ನಿಮಗೆ?
ಹಾ, ಹುಡುಗಿರ್ ವಯಸ್ಸು ಕೇಳಬಾರ್ದು, ಹುಡುಗರ್ದು ಅರ್ನಿಂಗ್ಸ್ ಕೇಳಬಾರ್ದು. ಹುಡುಗರ್ದು ಏನೊಂದು 35.
ನೋಡಿದ್ರೆ ಎಷ್ಟು ಕಾಣಿಸ್ತೈತಿ ನಿಮ್ಗೆ? ಹಾ?
35.
ಅದಕ್ಕೆ ಹೇಳ್ಬಾರ್ದು ನೀನು.
ಏನೋ 16 ಇರ್ಬೋದು ಅಷ್ಟೇ.
ಹಾ?
16 ಇರ್ಬೋದು ಅಷ್ಟೇ.
ಏಯ್, ಸುಮ್ಮನೆ ಸುಮ್ಮನೆ ಅದನ್ನೆಲ್ಲ ಹಾಕ್ಬೇಡ ನೀನು. ಹಾ, light.
Happy birthday to you. ಕಾಲ ಸುಖ.
ಮುತ್ತಣ್ಣ, ನಮ್ದು ಬಾಕಿ ಇದೆ ಇದು ಮತ್ತನವ್ರದ್ದು.
Many more reference of the day. Day to you. Happy birthday to you. Happy birthday.
ಹೋಗಿ ಬಾಸ್.
ಬ್ರೋ, ಜೀವನದಲ್ಲಿ ಏನ್ ಅನ್ಕೊಂಡಿದ್ದೀರ ಎಲ್ಲ ಆಗ್ಲಿ.
ಬೆಸ್ಟ್ ಫ್ರೆಂಡ್ ಓಡು.
ನಾಯಿ ಬಾಯ.
ಹಾ, ಮುತ್ತಣ್ಣ, ಮುತ್ತಣ್ಣ, ಹಾ.
Happy birthday Muthanna.
28 ವರ್ಷದ ಕೂಸು.
28 ವರ್ಷದ ಮಗು ಮುತ್ತಣ್ಣ ಡಾರ್ಲಿಂಗ್.
28 ರನ್ನಿಂಗ್ ಈಗ.
ನನಗೆ ಗೊತ್ತು ಗಾಯ್ಸ್, ಈ ವ್ಲಾಗಲ್ಲೆಲ್ಲ ಮುತ್ತಣ್ಣಂ ಫ್ಯಾನ್ಸ್ ಅಸೆಂಬಲ್ here ಅಂತ ಹಾಕ್ಬಿಟ್ಟು ಲೈಕ್ಸ್ ಹೊಡಿತಾ ಇರ್ತೀರಾ ಅಂತ. ಎಲ್ಲರೂ ವಿಶ್ ಮಾಡ್ಬಿಡಿ ನಮ್ಮ ಮುತ್ತಣ್ಣಂಗೆ ಹ್ಯಾಪಿ ಬರ್ತ್ಡೇ. ಗುಂಡ ತಿನ್ನಪ್ಪ.
ನಾವು ಕೊಡೋ ಈ ಕಾಲದಲ್ಲಿ ನಾವು ನಮ್ಮ ತಾಯ್ದಿರ ಹತ್ರ ಇಸ್ಕೊಳ್ಳೋದಾ?
ಎಸ್.
ನಾವು ಕೊಡ್ಬೇಕಾಗಿರೋ ಟೈಮ್.
ನಮ್ಮ ದೊಡ್ಡಮ್ಮಂದು ಎಲ್ಲಿ ಹೋದ್ರೆ ಇದೇ ಕತೆ ಗೈಸ್.
ಏನೇ ಹೇಳಿದ್ರು ನಾನು ಇಸ್ಕೊಳಲ್ಲ.
ಹಬ್ಬಕ್ಕೆ ಕಣಕ ಬಳೆ ತಗೋ.
ಇಲ್ಲ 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 ಇಲ್ಲ, ಅಪ್ಪು ನನಗೆ ಬಳೆಗೆ 100 ರೂಪಾಯಿ ಸಾಕು. ಇಲ್ಲ, ನಾನು ನನಗಂತೂ
ಈಸ್ಕೊ, ಪ್ರೀತಿಯಿಂದ ಕೊಡ್ತಾ ಇರೋದು. ನಿನ್ನ ಹತ್ರ ಎಷ್ಟಾರ ಇರ್ಬೋದು, ಅವ್ರ ಪ್ರೀತಿಯಿಂದ ಕೊಟ್ಟಾಗ
ಪರವಾಗಿಲ್ಲ.
ಇರ್ಲಿ.
ಬೇಡ ಅನ್ಬಾರ್ದು.
ಅವರು ಪ್ರೀತಿಯಿಂದ ಕೊಟ್ಟಾಗ ಈಸ್ಕೋಬೇಕು. ಇನ್ಯಾರು ಕೊಟ್ಟಾರು?
100 ರೂಪಾಯಿ ಸಾಕು ನನಗೆ ಬಳೆಗೆ.
ಸ್ಯಾರಿ ತಗೋ, ಕುಡಿಲಿ, ಕೊಡು. ಏ, ಎಲ್ಲ ಹಿಡ್ಕೊಂಡು ದುಡ್ಡು ಕೊಟ್ರು ನಾನು ಕೊಡಿಲಿ ಈಗ.
ನಿನಗೆ ಯಾಕೆ ಕೊಡಬೇಕು?
RBL ಬ್ಯಾಂಕಿಂದ ಈಚೆಗೆ ಬರ್ತಿದೆ ಈಗ.
ಅವಳಿಗೆ 100.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ನೀನು ಸ್ವಲ್ಪನೇ ಮಾಡು.
ದುಡ್ಡು ವಿತರಣೆ ಮಾಡಲಾಗುತ್ತದೆ ಗಂಡು ಮಕ್ಳಿಗೆ ಗೈಸ್. ನಮ್ಮ ಅವ್ವ ಯವ್ವ ಹೇಳಲ್ಲ, ಗಂಡು ಮಕ್ಳಿಗಂತೂ 1 ರೂಪಾಯಿ ದುಡ್ಡು ಕೊಡೋದಿಲ್ಲ. ಬರೀ ಹೆಣ್ಮಕ್ಳಿಗೆ ಮದುವೆ ಆದಾಗ 2000 ಕೊಡೋದು, 3000 ಕೊಡೋದು.
ನೀನ್ ಮದ್ವೆ ಆಗಿದ್ಯಾ? ನೀನ್ ಮದ್ವೆ ಆಗಿದ್ಯಾ?
ನಿನ್ ಮದ್ವೆಲಿ ಎಷ್ಟು ಕೇಳು.
ನನ್ನ ಮದುವೆಲಿ ಎಷ್ಟು ಕೊಡ್ತೀಯವ್ವ? ಹಾ, ಏಯ್, ನನಗೆ 5000 ಕೊಡ್ತಾಳೆ.
Thank you Thimmavva.
Wow.
ಇಟ್ಕೋಬೇಡ.
ಏಯ್ ಇರ್ಲಿ, ಏಯ್ ಏಯ್ ಇರ್ಲಿ, ಏಯ್ ಇರ್ಲಿ.
ಅಲ್ಲ, ವಯಸ್ಸಾದವರು ಪ್ರೀತಿಯಿಂದ ಎಷ್ಟೇ ಕೊಟ್ರು ಏನು ಸ್ಪೆಷಲ್ ಸ್ಪೆಷಲ್.
ಈಗ ಮಧು ಮನೆಯಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಮಧುಗೆ ಬಾಯ್ ಹೇಳಿ ನಾವು ಬಂದಿರೋದು ಮೈಸೂರು ಪೆಟ್ ಕ್ಲಿನಿಕ್. ನಮ್ಮ ಬಾವರ ಅಂಗಡಿಗೆ. ನಮ್ಮ ಬಾವಂಗೆ ಪಾರ್ಸಲ್ ಬಂದಿತ್ತು, ಊಟ ಮಾಡಿದ್ರು ಇಲ್ವೋ ಕೇಳೋಣ ಬನ್ನಿ. ಇದ್ಯಾಕೆ ಎಲ್ಲ ನೋಡಿ ಗೈಸ್. ವಾವ್, ಎಷ್ಟಾರು ನಮ್ಮ ದೊಡ್ಡಮ್ಮಂದು ವೆಯ್ಟ್ ರಿವೀಲ್ ಮಾಡ್ತೀನಿ ಈಗ. ಟಂಟಡಾನ್.
77 kg ಇದ್ದಾರೆ ನಮ್ಮ ದೊಡ್ಡಮ್ಮ.
ನೀನ್ ಚೆಕ್ ಮಾಡ್ತೀಯಾ?
ಬೇಡ, ಸ್ಕೇಲ್ ಆಫ್ ಆಗೋದ್ರೆ.
ಸಣ್ಣ ಸಣ್ಣ ಅಂತಾರೆ. ಏನಪ್ಪ ಸಣ್ಣಾಗಿದ್ದ ನಾನು?
ಏನಿಲ್ಲ.
77 ಕೆಜಿ ಅಲ್ಲ, 79.
ಎಷ್ಟು 80 ಇದ್ದಾವ?
ನಮ್ಮ ಅವ್ವ ನೋಡಿ guys, 60 kg slim and fit energetic Thimmamma.
ಈಗ 77?
60.
ನೀನ್ ಚೆಕ್ ಮಾಡು.
ನಾನು 72 ಇದ್ದೀನಿ.
ನಾನು 65 ಇದ್ದೆ.
ನೋಡೋಣ ನೋಡಿ ಗೈಸ್, ನಾನು ವೇಟ್ ರಿವೀಲ್ ಮಾಡ್ತಾ ಇದ್ದೀನಿ.
5 ಕೆಜಿ 5 ಕೆಜಿ ಕಮ್ಮಿ ಆಯ್ತು.
ಅಮ್ಮಾಡೆ, 74 kg, 74 kg ಇದ್ದೀನಿ ಗೈಸ್.
3.850.
ಏನಾಯ್ತು ಅಂತ ಗೊತ್ತಾಯ್ತಲ್ಲ, 67 ಇದ್ದಾನೆ, ಈಗ 74 kg ಇದ್ದೀನಿ.
ಈಗ ಹೊಟ್ಟೆ ಬಂದೈತೆ.
ಈಗ ಹೊಟ್ಟೆ ಬಂದೈತೆ, ಈಗ ಜಿಮ್ಗೆ ಹೋಗಿ ಎಲ್ಲ ಕರಗಿಸ್ಬೇಕು.
ನಾನು 65 ಕಣೆ. ಊಟ ಮಾಡು.
ಮಧು ಚಂಪುಗೆ ಗುಂಡಂಗೆ ಫುಡ್ ಎಲ್ಲ ತಗೋಗೋದು ಇಲ್ಲಿಂದನೇ. ನಮ್ಮ ಬಾವರ್ ಅಂಗಡಿ ಗೈಸ್ ಇದು. ಇದು ಲೊಕೇಟ್ ಆಗಿರೋದು ವಿಜಯನಗರ ಸೆಕೆಂಡ್ ಸ್ಟೇಜು, ವಿದ್ಯಾವರ್ಧಕ ಕಾಲೇಜ್ ಇದೆಯಲ್ಲ ಅಲ್ಲಿ ಮೊಬೈಲ್ ಪ್ಯಾಲೇಸ್ ಕೆಳಗಡೆ ಅಂಡರ್ಗ್ರೌಂಡ್ ಸೆಲ್ಲರಲ್ಲಿದೆ. ಕರೆಕ್ಟಾ ಬಾವ ಅಡ್ರೆಸ್ಸು?
Correct correct.
Correct ತಿಳ್ಕೊಂಡಿದ್ದೀನಿ ನೋಡಿ.
High tension double road, Vijayanagara second stage, water tank.
right, water Tank ಅಷ್ಟೇ. ಮೈಸೂರು ಪೆಟ್ ಕ್ಲಿನಿಕ್ ಅಂತಲೇ ಹೆಸರಿಟ್ಕೊಂಡಿದ್ದಾರೆ, the famous. ಯಾರಿಗಾರು ಪೆಟ್ ಲವರ್ಸ್ಗಳು ಪೆಟ್ಸ್ ಹಾಕಿದ್ರೆ ನಿಮ್ಮ ಮನೆಗಳಲ್ಲಿ ಬಂದು ಇಲ್ಲಿ ಫುಡ್ಡನ್ನು ಖರೀದಿ ಮಾಡಿ. ಕ್ಲಿನಿಕ್ ಕೂಡ ಇದೆ, ಡಾಕ್ಟ್ರ್ ಬರ್ತಾರೆ. ಡಾಕ್ಟ್ರನ್ನು ಬರ್ತಾರಲ್ವ ಬಾವ?
Doctor ಸಂಜೆ
ಸಂಜೆ
Daily evening 6 to 9.
6 to 9 daily.
6 to 9,
Daily 6 to 9, Monday to Saturday.
Monday to Saturday ಬರ್ತಾರೆ. ನಮ್ಮ ದೊಡ್ಡಮ್ಮಂಗೆ ಏನಾರು ಈಗ ಇಂಜೆಕ್ಷನ್ ಹಾಕ್ಸ್ಬೇಕಲ್ಲ.
Only for pets, not for humans.
Humans. ನಮ್ಮಂದು ಟೆನ್ಷನೇ ಇಲ್ಲ, ನೀನೇನಾರ ವಿಡಿಯೋ ಮಾಡ್ಕೋ, ನೀನೇನಾರ ಮಾತಾಡ್ಕೋ, ಎಲ್ಲರೂ ಇರಲಿ, ತಿಂತಾ ಇರಬೇಕು.
ಎಲ್ಲಾರ ಇರ್ಲಿ, ಎಲ್ಲಾರು ಇರ್ಲಿ, ಸೀಬೆಕಾಯೋ ಸೇಬೆಕಾಯೋ ಏನಾದ್ರು ಒಂದು ತಿಂತಾರದು.
ನಮ್ಮ ಚನ್ನಪಟ್ಟಣದ ಮನೆ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟ್ ಆಗಲೇ ಒಂದು 3 ಮಂತ್ಸ್ ಆಗಿತ್ತು ನಾವು ಇಲ್ಲಿಗೆ ಬಂದು. ಬಂದಿರೋ ಕಾರಣ ಏನು ಅಂತ ಅಂದರೆ ಮನೆ ಖಾಲಿ ಮಾಡಿದ್ದಾರೆ. ಇದ್ರಲ್ಲ ಇಲ್ಲಿ ಮನೇಲಿ, ಸೊ ಅವರು ಖಾಲಿ ಮಾಡಿದ್ದಾರೆ. ನಮ್ಮ ಮನೆ ನೋಡಿ ಫುಲ್ಲು ಖಾಲಿ ಆಗಿಬಿಟ್ಟಿದೆ. ಹೋಮ್ ಟೂರ್ ಕೊಡ್ತೀನಿ ನೋಡಿ. ಇದು ಒಂದು ರೂಮು, ಇದು ಹಾಲು ಆ್ಯಂಡ್ this kitchen. Aunty, ನಮ್ಮ ಮನೆ ಬಿಟ್ಟು ಹೊಂಟೋದ್ರಿ ಕೊನೆಗೂ. 6 ವರ್ಷ ಇದ್ರಿ ತಾನೆ, ಏನು ತೊಂದರೆ ಆಗಿತ್ತು ನಮ್ಮ ಮನೇಲಿ? ಏನೂ ಇರಲಿಲ್ಲ. ಓಕೆ, this ಒಂದು ರೂಮ್. ಇಲ್ಲಿ ಒಂದು ವಾಶ್ರೂಮ್, ಈಚೆ ಕಡೆ ಒಂದು ವಾಶ್ರೂಮ್ ಇದೆ. ಇದು ಒಂದು ದೇವ್ರ ಮನೆ ಅಷ್ಟೇ ಗೈಸ್. ಗೈಸ್, ಊರಿಗೆ ಬಂದ ಈಗ ನಾನು ನಮ್ಮ ಅಮ್ಮ, ನನ್ನ ಗಾಡಿ ಇರಲಿಲ್ಲ, ನಮ್ಮ ಮಾಮ ಎತ್ಕೊಂಡೋಗಿ ಅವ್ರ ಮನೆ ತಾವ ಹಾಕ್ಕೊಂಡಿದ್ರು. ಅಲ್ಲಿಗೆ ಹೋಗಿ ಇಸ್ಕೊಬರೋಣ ಅಂತ ನಡ್ಕೊಂಡು ಹೋಯ್ತಾ ಇದೀನಿ. ಇಲ್ಲಿಂದ ಇಲ್ಲಿಗೆ ನಡ್ಕೊ ಹೋಗೋಕೆ ಎಷ್ಟು ಉಪ್ಸ ಆಯ್ತೈತೆ ಅಂತಂದರೆ ಓವರ್ ವೆಯ್ಟ್ ಆಯ್ತಾ ಇದೀನಿ, ಯಾಕೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ನಾನ್ ವೆಜ್ ಆಗ್ತಾಯಿದೆ ಲೈಫಲ್ಲಿ. ತಿಂದು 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 ನೋಡಿ ಮಖ ಎಲ್ಲ ಚೀಕ್ಸ್ ಎಲ್ಲ ಎಷ್ಟು ದಪ್ಪ ಆಗ್ಬಿಟ್ಟಿದೆ. ನನಗೆ ಮಿರರ್ ಮುಂದೆಲ್ಲ ಹೋಗಿ ನಿಂತ್ಕೊಂಡಾಗ ಯಪ್ಪ ಏನು ಇಷ್ಟು ದಪ್ಪ ಆಗ್ಬಿಟ್ಟು, ನಾನು ಯಾವತ್ತೂ ಈ ವೆಯ್ಟ್ನೆಲ್ಲ ನೋಡೇ ಇರಲಿಲ್ಲ. 74 kgs ಆಗಿದ್ದೀನಿ ಗೈಸ್. ಅದು ಹೆಂಗೆ ಅದು ಏನು ಅಂತಲೇ ಗೊತ್ತಾಯ್ತಲ್ಲ. ಅಪ್ಪರ್ ಬಾಡಿ ಹೊಟ್ಟೆ ಗಿಟ್ಟೆ ಎಲ್ಲ ಬಂದ್ಬಿಟ್ಟಿದೆ. ಅದಕ್ಕೆ ಒಂದು ವರ್ಷದ್ದು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ ಜಿಮ್ದು. ಹೋಗಿ ನೀಟಾಗಿ ವರ್ಕೌಟ್ ಮಾಡಬೇಕು. ವರ್ಕೌಟ್ ಅಂತಂದರೆ ಸ್ವಲ್ಪ ಹೊಟ್ಟೆ ಬೊಜ್ಜು ಗಿಜ್ಜೆಲ್ಲ ಕರಗಿಸ್ಬೇಕು. ಕರಗಿಸ್ಬಿಟ್ಟು ಸ್ವಲ್ಪ ಬಾಡಿ ಶೇಪ್ ತಿರ್ಗಾ ಬ್ಯಾಕ್ ಟು ಫಾರ್ಮ್ ಆಗಬೇಕು. ಬನ್ನಿ ಹೋಗುವ. ದಪ್ಪ ಆಗ್ಬಿಡಿ ಗೈಸ್, ಕಷ್ಟ ಕರ್ಗ್ಸೋದು. ಗೈಸ್, ನಿಮ್ಮ ಕತೆ ನೋಡಿ ಗೈಸ್, ಕಾಲ್ ಬಿಡ್ತಾ ಇಲ್ಲ. ಬಿಡಪ್ಪ, ಏ ಬಿಡು.
ಬೇಡ.
ಹಾ,
ಬೇಡ.
ನಾನು ಓಡಾಡ್ಬೇಕು.
ಹ್ಮ್.
ಹಾ ಬಿಡು
ಹ್ಮ್. ಇಲ್ಲ.
ಪ್ಲೀಸ್.
ನೋ.
ಹಾ ನೋ, ಇಲ್ಲಿ ಎತ್ತಾಗ್ತಾ ಇದೀನಿ, ಎತ್ತಾಗ್ತಾ ಎತ್ತಾಗ್ತಾ.
ನೋ.
ಏನ್ ಸಮಾಚಾರ?
ಏನಿಲ್ಲ.
ಆರಾಮ ಎಲ್ಲ ಮನೆ ಕಡೆ ಎಲ್ಲ?
ಹ್ಮ್.
ಹಾ, ಏನ್ ಸಮಾಚಾರ?
ಹ್ಮ್.
ಪೇಟೆ ಕಡೆ ಹೋಗಿಲ್ವಾ ಹೆಂಗೆ?
ಹ್ಮ್.
ಹೋಗ್ಲಿಲ್ವಾ ಅಂಗನವಾಡಿಗೆ?
ಹೋಗಿದೆ.
ಹೋಗ್ಬಿಟ್ಟು ಏನು ಹೇಳ್ಕೊಟ್ರು?
ಏನಕ್ಕೆ ಇಲ್ಲ.
ಏಕೆ
ಇಲ್ಲ.
ಏನು ಹೇಳ್ಕೊಡ್ಲಿಲ್ವಾ ಅಂಗನವಾಡಿಲಿ? ಮೊಟ್ಟೆ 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 ಕೊಟ್ರಾ?
ಹ್ಮ್. ಹ್ಮ್.
ಹಾ, ಮತ್ತೆ ಇನ್ನೇನು ಕೊಟ್ರು ತಿನ್ನಕ್ಕೆ?
ಇಲ್ಲ. ಇಲ್ಲ. ಸಾರು ಅನ್ನ.
ಹಾ, ಸಾರು ಸಾರು ಅನ್ನ.
ಸಾರು ಅನ್ನ. ಹ್ಮ್.
ಮೊಟ್ಟೆ ಕೊಡ್ಲಿಲ್ವಾ?
ಹ್ಮ್.
ಹಾಲು
ಕೊಡಿಲ್ಲ.
ಕೊಡ್ಲಿಲ್ಲ. ನಮ್ಗೆಲ್ಲ ಕೊಡ್ತಾ ಇದ್ರು ಎಲ್ಲ. ಅಕ್ಕ ಇಲ್ಲ?
ಅಕ್ಕ.
ಹಾ, ತೂತನ್ಗೆ ಹೋಗಿದ್ದಾಳೆ.
ತೂತನ್.
ನೋಡಿ ಎಷ್ಟು ಮುದ್ದಾಗಿ ಮಾತಾಡ್ತಾನೆ ಶಿಷ್ಯ ಪದ್ದು. ಈ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಲಾಕ್ಡೌನ್ ಟೈಮಲ್ಲಿ ಇದ್ದಿದ್ದು, ಅವಾಗ ಎತ್ತಿ ಹಿಂಗೆ ಆಟ ಆಡಿಸುವೆ. ಈಗ ಅಯ್ಯ. ಓಕೆ ಗಾಯ್ಸ್, ಈ ವಿಡಿಯೋನ ನಮ್ಮ ಊರ ಮನೆ ಹತ್ರ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕೆಂತಂದರೆ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. Thank you for your all support. ಏನೋ ಜರ್ರಂತ ಗೈಸ್, ಇಲ್ಲಿ ಭಯ ಆಯ್ತದೆ ಇಲ್ಲಿ ವೀಡಿಯೋ ಮಾಡೋಕ್ಕೇನೆ. ಸೊ ಈ ಥರನೇ ಇದೇ ಥರ ಸಪೋರ್ಟ್ ಮಾಡ್ತಾರೆ. And love you all. Thank you so much. Care. Until then, good night. Bye.